Hi friends, welcome back to Maitri's Cooking and Creations. ಇವತ್ತು ಬೆಳಗಿಂದನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಾನಿಲ್ಲಿ ಕೊಬ್ಬರಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ನನಗೆ ಚಟ್ನಿ ಪುಡಿ ಮತ್ತು ಸ್ವೀಟ್ ಎಲ್ಲ ಮಾಡೋದಿತ್ತು, ಅದಕ್ಕೋಸ್ಕರ ನಾನು ಅದನ್ನು ಕೂಡ ಕಟ್ ಮಾಡಿಕೊಂಡೆ ಬೆಳಗ್ಗೆನೆ. ಹಾಗೆ ನಾನಿಲ್ಲಿ ಪಪ್ಪಾಯ ಕಾಯನ್ನು ಕೂಡ ಕಟ್ ಮಾಡಿಕೊಂಡೆ. ಇದು ಹಲಸಿನ ಬೇಳೆ ಉಳಿದಿದೆ, ಇದರಿಂದ ಏನಾದರೂ ಮಾಡಬೇಕು. ಹಲಸಿನ ಸೊಳೆಯನ್ನು ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡೆ. ನಂತರ ನಾನು ಈ ಪಪ್ಪಾಯ ಕಾಯನ್ನು ಚಾಪರ್ನಲ್ಲಿ ಚಿಕ್ಕದಾಗಿ ಹೆಚ್ಚಿಕೊಂಡೆ. ನಾನು ಎಲ್ಲವನ್ನು ಒಟ್ಟೊಟ್ಟಿಗೆ ಕುಕ್ಕರ್ನಲ್ಲಿ ಬೇಯಿಸ್ಕೊಂಡು ಬಿಡ್ತೀನಿ. ಇದನ್ನು ನಾನು ಸ್ಟೀಮಲ್ಲಿ ಬೇಯಿಸ್ತೀನಿ, ನೀರು ಹಾಕದೇ ಬೇಯಿಸ್ತೀನಿ ಪಪ್ಪಾಯ ಕಾಯನ್ನು. ಹಾಗೆ ನಾನಿಲ್ಲಿ ಬೇಳೆ ಜೊತೆಗೇ ಹಲಸಿನ ಸೊಳೆಗಳನ್ನು ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ನನಗಿವತ್ತು ಸಾಂಬಾರಿಗೆ ಹಲಸಿನ ಗುಜ್ಜೆ ಬೇಯಿಸಿರೋದಿತ್ತು, ಅದನ್ನು ಅದರಿಂದ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಸಾಂಬಾರಿಗೆ ಯಾವುದೇ ಹೋಳುಗಳನ್ನು ಬೇಯಿಸ್ಕೊಂಡಿಲ್ಲ. ನೋಡಿ, ಎಲ್ಲವನ್ನು ಒಟ್ಟಿಗೆ ಚೆನ್ನಾಗಿ ಬೆಂದ್ಬಿಡ್ತು. ಈ ಥರ ನಾವು ಮಾಡಿಕೊಂಡ್ರೆ ನಮ್ಮ ಬೆಳಗಿನ ಕೆಲಸ ಬೇಗ ಬೇಗ ಆಗುತ್ತೆ ಅಲ್ವಾ. ಇವಾಗ ನಾನು ಸಾಂಬಾರು ಕೂಡ ಮಾಡ್ತೀನಿ. ಹಾಗೆ ಪಲ್ಯ ಕೂಡ ಆಯಿತು ನನಗೆ. ಇದಕ್ಕೆ ಒಗ್ಗರಣೆಯನ್ನು ಮಾಡಿ ನಾನು ಇಂಗು, ಸಾಸಿವೆ, ಉದ್ದಿನಬೇಳೆ, ಕರಿಬೇವೆಲ್ಲ ಒಗ್ಗರಣೆ ಮಾಡಿಕೊಂಡೆ. ನಂತರ ನಾನು ಅರಿಶಿಣವನ್ನು ಹಾಕಿ ಬೇಯಿಸಿರುವಂಥ ಪಪ್ಪಾಯಿ ಕಾಯನ್ನು ಹಾಕಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಯಾವುದನ್ನು ಹಾಕಿಲ್ಲ ನಾನು ಈ ಪಪ್ಪಾಯಿ ಕಾಯಿ ಪಲ್ಯಕ್ಕೆ. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಪಪ್ಪಾಯಿ ಹಣ್ಣಿನಕ್ಕಿಂತ ಕಾಯಿನಲ್ಲೇ ಜಾಸ್ತಿ ಪ್ರೋಟೀನ್ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪಪ್ಪಾಯಿ ಕಾಯನ್ನು ಕೂಡ ನಾವು ಜಾಸ್ತಿ ಸೇವಿಸಬೇಕು. ಅದು ಇವಾಗ ಅದು ಸ್ವಲ್ಪ ಹೀಟಿನ ಪದಾರ್ಥ ಆಗಿರೋದ್ರಿಂದ ಬೇಸಿಗೆಯಲ್ಲಿ ತುಂಬ ತಿನ್ನಬಾರ್ದು. ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಇಲ್ಲಿ ಹಲಸಿನ ಸೊಳೆ ಹಸಿಯನ್ನು ಕೂಡ ನಾನು ಮಾಡಿದೆ ಅಂತ ಹೇಳಿದೆ ಅಲ್ವಾ. ಅದಕ್ಕೆ ಮೊಸರನ್ನು ಹಾಕಿ ಒಗ್ಗರಣೆಯನ್ನು ಮಾಡಿದರೆ ಆಗುತ್ತೆ ಅಷ್ಟೇ. ಅದಕ್ಕೇನು ತೆಂಗಿನಕಾಯಿ ತುರಿಯನ್ನು ಹಾಕೋದಿಲ್ಲ. ಹಾಗೆ ನಾನಿಲ್ಲಿ ಬೆಳಗ್ಗೆ ನಾನು ನಿನ್ನೆ ತೋರಿಸಿದ್ದಲ್ವ ಕಲ್ಲಂಗಡಿ ಸಿಪ್ಪೆಯ ದೋಸೆಯನ್ನು ಮಾಡ್ತೀನಿ ಅಂತ, ಅದೇ ಹಿಟ್ಟೇ ಇದ್ದಿತ್ತು, ಅದರಿಂದ ದೋಸೆಯನ್ನು ಕೂಡ ಮಾಡ್ತಾಯಿದ್ದೀನಿ ಬೆಳಗಿನ ತಿಂಡಿಗೆ. ಇದು ಇನ್ನೊಂದು ದಿನದ್ದು, ಎರಡು ದಿನದ ವಿಡಿಯೋವನ್ನು ಸೇರಿಸಿ ನಾನು ಒಂದೇ ವ್ಲಾಗಲ್ಲಿ ಹಾಕ್ ಹಾಕ್ತಾಯಿದ್ದೀನಿ. ನೋಡಿ, ಅಷ್ಟೊಂದು ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ ಅಂತ ನೀವೇನೇ ನೋಡ್ಬೋದು ಕಲ್ಲಂಗಡಿ ತಿರುಳಿನ ದೋಸೆ. ಹಾಗೆ ನಾನಿಲ್ಲಿ ಬೆಳಗ್ಗೆ ಅಡುಗೆಗೂ ಕೂಡ ಮಾವಿನಕಾಯಿಯ ಚಟ್ನಿಯನ್ನು ಮಾಡಿದ್ದೀನಿ. ಮಾವಿನಕಾಯಿ ಚಟ್ನಿಯನ್ನು ನಾವು ಮಾಡೋದು ಮಾವಿನಕಾಯಿ ಜೊತೆಗೆ ಸ್ವಲ್ಪ ಇಂಗು ಮತ್ತು ಸೂಜಿ ಮೆಣಸು ಹಾಕ್ತೀನಿ ನಾನು, ಹಸಿ ಮೆಣಸು ಹಾಕ್ಬೋದು, ಮತ್ತು ತೆಂಗಿನ ತುರಿ ಇವಿಷ್ಟನ್ನು ಹಾಕಬೇಕು. ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿರಬೇಕು, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಬಾಳೆಕಾಯಿ ಸಾಂಬಾರನ್ನು ಮಾಡಿದ್ದೀನಿ. ಹಾಗೆ ದೋಸೆ ಹಿಟ್ಟು ಕೂಡ ರೆಡಿ ಹಾಕ್ಕೊಂಡಿದೆ. ಇವಾಗ ಬೆಳಗ್ಗೆನೇ ನಾನು ತಿಂಡಿ ಜೊತೆಗೆ ಮಾಡೋದಲ್ವ, ಹಾಗೆ ನಾನಿವತ್ತು ಎಲ್ಲ ಸಾಮಾನುಗಳನ್ನು ತೊಗೊಂಡು ಬಂದೆ. ತೊಗೊಂಬಂದು ಎಲ್ಲ ಸೆಟ್ ಮಾಡಿ ಇಟ್ಕೋತಾ ಇದ್ದೀನಿ. ಎಲ್ಲವನ್ನು ಒಂದೇ ಸಲ ಒಂದು ವಾರಕ್ಕೆ ಬೇಕಾಗುವಷ್ಟು ಯಾವ್ಯಾವ ಇದು ಬೇಕು ನಮಗೆ ಎಲ್ಲ ಗ್ರೋಸರಿಗಳನ್ನು ನಾನು ಬರ್ಕೊಂಡು ಹೋಗಿ ಲಿಸ್ಟ್ ಮಾಡಿಕೊಂಡು ತೊಗೊಂಡು ಬಂದು ಇಟ್ಕೊ ಈ ಥರ ಸೆಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವತ್ತು ನಾನಿಲ್ಲಿ ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ.
ಮೈಸೂರು ಪಾಕನ್ನು ನಾನು ಇವತ್ತು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾಯಿದ್ದೀನಿ. ನನಗೆ ಇವತ್ತು ಮಾಡ್ತಾ ಮಾಡ್ತಾ ತುಂಬಾ ಕಷ್ಟ ಆಗಿಬಿಡ್ತು, ಯಾಕೆ ಅಂತ ನಿಮಗೆ ಮುಂದೆನೇ ಗೊತ್ತಾಗುತ್ತೆ. ನಾನು ಇಲ್ಲಿ ಒಂದು ಪಾತ್ರೆ ಅಳತೆಯಲ್ಲಿ ನಾನು ಕಡಲೆ ಹಿಟ್ಟನ್ನು ಮೊದಲು ಬಿಸಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ಪ್ಲೇಟ್ನಲ್ಲಿ. ಆನಂತರ ಅದೇ ಬಾಣಲೆಯಲ್ಲೇ ಕಡಲೆ ಹಿಟ್ಟು ಬಿಸಿ ಮಾಡಿಕೊಂಡಂಥ ಬಾಣಲೆಯಲ್ಲೇ ಎರಡು ಪಾತ್ರೆ ಅಂದರೆ ಒಂದಕ್ಕೆ ಎರಡು ಅಳತೆಯಷ್ಟು ಸಕ್ಕರೆಯನ್ನು ಹಾಕಿ, ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕಿ ಸಕ್ಕರೆ ಪಾಕ ಬರೋದಕ್ಕೆ ಇಟ್ಟಿದ್ದೀನಿ. ಪಾಕ ಅಂದರೆ ಸಕ್ಕರೆ ಚೆನ್ನಾಗಿ ಬಿಸಿಯಾಗಿ ಸಕ್ಕರೆ ಎಲ್ಲ ಕರಗಬೇಕು. ಆ ಥರ ಆದ ನಂತರ ನಾನಿಲ್ಲಿ ಕಡಲೆ ಹಿಟ್ಟನ್ನು, ನಾವು ಮೊದಲೇ ಬಿಸಿ ಮಾಡಿಕೊಂಡಂತಹ ಕಡಲೆ ಹಿಟ್ಟನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಎರಡು ಮೂರು ತರಹದ ಮೈಸೂರು ಪಾಕ್ ರೆಸಿಪಿಯನ್ನು ಈಗಾಗಲೇ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್, ನೀವು ಬೇಕಿದ್ದರೆ ಅದನ್ನು ಕೂಡ ನೋಡ್ಕೊಳ್ಬೋದು. ನಾನು ಇವತ್ತು ಕೂಡ ಅದೇ ವಿಧಾನದಲ್ಲೇ ನಾನು ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಪಕ್ಕದಲ್ಲಿ ತುಪ್ಪವನ್ನು ಕೂಡ ಬಿಸಿಗಿಟ್ಕೊಂಡಿದ್ದೀನಿ. ಒಂದು ಕಪ್ ನಾವು ಕಡಲೆ ಹಿಟ್ಟು ತೊಗೊಂಡ್ರೆ ಎರಡು ಕಪ್ನಷ್ಟು ತುಪ್ಪ ಬೇಕಾಗತ್ತೆ. ನಾನಿವತ್ತು ತೊಗೊಂಡಂಥ ಈ ಪಾತ್ರೆ ಚಿಕ್ಕದಾಗಿಬಿಡ್ತು, ನನಗೆ ಮಾಡ್ತಾ ಮಾಡ್ತಾ ತುಂಬಾ ಕಷ್ಟ ಆಯಿತು. ತುಪ್ಪ ಎಲ್ಲ ಹೊರಗಡೆ ಎಷ್ಟೊಂದೆಲ್ಲ ಚೆಲ್ತಾ ಇತ್ತು, ಮಾಡೋದಕ್ಕೆ ಎಷ್ಟೊಂದು ಕಷ್ಟ ಆಯಿತು ಅಂತಂದರೆ ನನಗೆ ಅರ್ಜೆಂಟಲ್ಲಿ ಅದನ್ನು ಬಿಟ್ಬಿಟ್ಟು ಬೇರೆ ಪಾತ್ರೆ ತೊಗೊಳ್ಳೋದಕ್ಕೂ ಆಗ್ತಾ ಇಲ್ಲಾಗಿತ್ತು. ಅದಕ್ಕೋಸ್ಕರ ನಾನು ಹಾಗೆಯೇ ಸಣ್ಣ ಉರಿ ಮಾಡ್ಕೊಳ್ಳೋದು, ದೊಡ್ಡ ಉರಿ ಮಾಡ್ಕೊಳ್ಳೋದು ಮಾಡ್ತಾ ಮಾಡ್ತಾ ಮಾಡಿದೆ. ಹಾಗೆ ನಾನಿವತ್ತು ಸಾಫ್ಟ್ ಮೈಸೂರು ಪಾಕ ಮಾಡಿಬಿಟ್ಟೆ. ಯಾಕೆಂದರೆ ಸ್ವಲ್ಪ ಗಟ್ಟಿ ಆಗೋದಿದ್ದರೆ ಮತ್ತು ಜಾಸ್ತಿ ಟೈಮು ನಾನು ಈ ಥರ ಕಾಯಿಸಬೇಕಿತ್ತು. ಅದಕ್ಕೋಸ್ಕರ ಇವತ್ತು ನಾನು ಸಾಫ್ಟ್ ಮೈಸೂರು ಪಾಕ ಮಾಡಿಬಿಟ್ಟೆ. ನೋಡಿ ಎಷ್ಟು ಮೇಲ್ಗಡೆ ಬರ್ತಾ ಇದೆ ಅಂತ ನೀವೇನೇ ನೋಡ್ಬೋದು. ಕೈಗೆಲ್ಲನೂ ತುಂಬಾ ಸಿಡಿತಾ ಇತ್ತು ಮಾಡೋದಕ್ಕೆ. ಒಟ್ಟಿನಲ್ಲಿ ಇವತ್ತು ತುಂಬಾ ಕಷ್ಟಪಟ್ಕೊಂಡು ನಾನು ಮೈಸೂರು ಪಾಕನ್ನು ಮಾಡಿದೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ ಎಷ್ಟು ಮೇಲ್ಗಡೆ ಮೇಲ್ಗಡೆ ಬರ್ತಾ ಇದೆ ಅಂತ ನೀವೇನೇ ನೋಡ್ಬೋದು. ಆ್ಯಕ್ಚುಲಿ ಇನ್ನೊಂದು ಪಾತ್ರೆಗೆ ನಾನು ಅರ್ಧದಷ್ಟು ಮೈಸೂರು ಪಾಕಿನ ಈ ಮಿಶ್ರಣವನ್ನು ಹಾಕ್ಕೋಬೋದಿತ್ತು, ನಾನು ಅದನ್ನು ಮಾಡ್ಕೊಂಡಿಲ್ಲಾಗಿತ್ತು. ಆಗತ್ತೆ ಆಗತ್ತೆ ಅಂದ್ಕೊಂಡು ನಿಧಾನವಾಗಿ ಮಾಡ್ತಾಯಿದ್ರೆ ಆಗತ್ತೆ ಅಂತ ಅಂದ್ಕೊಂಡು ಹಾಗೇ ಮಾಡಿದೆ. ಇವತ್ತಿನ ಮೈಸೂರು ಪಾಕ್ ತಿಂದವರೆಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಅಂದರು. ನಾವು ಮಾಡೋ ಹೊತ್ತಿಗೆ ನಮ್ಗೆ ಕಷ್ಟ ಆದ್ರೂ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂದಾವಾಗ ನಮಗೆ ಮಾಡಿರುವಂತಹ ಆ ಶ್ರಮಕ್ಕೂ ಒಂದು ಸಾರ್ಥಕತೆ ಸಿಗತ್ತೆ ಅಲ್ವಾ. ನನಗಂತೂ ಅದಕ್ಕೆ ಇವತ್ತು ಇಷ್ಟು ಕಷ್ಟಪಟ್ಟಿದ್ರೂ ಕೂಡ ಮಾಡಿರೋದು ಚೆನ್ನಾಗಾಯ್ತಲ್ಲ ಅಂತ ಅಂದ್ಕೊಂಡು ನನಗೆ ಖುಷಿ ಕೂಡ ಆಯಿತು. ಸಾಫ್ಟ್ ಮೈಸೂರು ಪಾಕ್ ನಾನು ಮಾಡೋದೇ ಕಡಿಮೆ ಆಗಿತ್ತು, ಆದರೆ ಇವತ್ತು ಈ ಥರ ಆಗಿರೋದ್ರಿಂದ ಸಾಫ್ಟ್ ಮೈಸೂರು ಪಾಕ್ ಕೂಡ ಮಾಡೋ ಹಾಗಾಯಿತು. ಬಟ್ ಗ್ಯಾಸ್ ಎಲ್ಲ ತುಂಬ ಗಲೀಜಾಗಿಬಿಟ್ಟಿತ್ತು, ಗ್ಯಾಸ್ ಸ್ಟವ್ ಎಲ್ಲ. ಆನಂತರ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ನನಗೆ ತುಂಬಾ ಟೈಮ್ ಕೂಡ ಹಿಡಿಸ್ತು. ನೋಡಿ ಇವಾಗ ಆಗ್ತಾ ಬಂತು ಆಲ್ಮೋಸ್ಟು, ನೀವೇನೇ ನೋಡ್ಬೋದು. ಆದರೆ ಇನ್ನೂ ಸ್ವಲ್ಪ ಹೊತ್ತು ಕಾಯಿಸಿದರೆ ಇದು ಚೆನ್ನಾಗಿ ಬೇರೆ ತರಹ ಬರ್ತಿತ್ತು. ಬಟ್ ಇವಾಗ ನನಗೆ ಆಗ್ತಾ ಇಲ್ಲಾಗಿತ್ತಲ್ವ ಕಾಯಿಸೋದಕ್ಕೆ, ಅದಕ್ಕೋಸ್ಕರ ನಾನಿಲ್ಲಿ ಪ್ಲೇಟಿಗೆ ಹಾಕಿದೆ. ಬಟ್ ನಾನು ಅಂದ್ಕೊಂಡೆ ಎರಡೇ ಪ್ಲೇಟ್ ಆಗುತ್ತೆ ಅಂತ ಅಂದ್ಕೊಂಡೆ, ನೋಡಿದರೆ ಮೂರು ಮೂರು ಪ್ಲೇಟ್ ಆಗಿಬಿಡ್ತು. ನಾನು ಹಾಕ್ತಾಯಿದ್ದೀನಿ, ಬಟ್ ಆಗ್ ಆಗ್ತಾ ಇಲ್ಲಾಗಿತ್ತು. ಅದಕ್ಕೋಸ್ಕರ ಪಕ್ಕದಲ್ಲಿರುವಂಥ ಮತ್ತೊಂದು ಪ್ಲೇಟಿಗೂ ಹಾಗೇ ಹಾಕಿದೆ. ಆ ಪ್ಲೇಟಿಂದ ಕೂಡ ಹೊರಗಡೆ ಬರ್ತಾಯಿದೆ, ನೀವೇನೇ ನೋಡ್ಬೋದು. ಅಲ್ಲಿ ಮೇಲ್ಗಡೆ ಉಬ್ಬಿ ಉಬ್ಬಿ ಬರುತ್ತಲ್ವ, ಆ ಥರ ಹಾಕ್ಕೊಂಡು ಹೊರಗಡೆ ಕೂಡ ಬರ್ತಾಯಿತ್ತು.
ನೋಡಿ, ಇವಾಗ ಇಲ್ಲಿ ಮೂರು ಪ್ಲೇಟ್ನಲ್ಲೂ ಆಗಿದೆ ಮೈಸೂರು ಪಾಕು. ಇದು ಒಂದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಂದ ನಂತರ ನಾನು ಇದನ್ನು ಪೀಸಸ್ ಆಗಿ ಕಟ್ ಮಾಡ್ಕೋತೀನಿ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡಬಹುದು ಫ್ರೆಂಡ್ಸ್. ನಾನು ಇಷ್ಟೊಂದೆಲ್ಲ ಮೈಸೂರು ಪಾಕ್ ಯಾವ ಕಾರಣಕ್ಕೆ ಮಾಡಿದ್ದೀನಿ ಅಂತ ನಿಮಗೆ ನಾಳೆ ಗೊತ್ತಾಗತ್ತೆ ಫ್ರೆಂಡ್ಸ್. ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಯಾರ ಜೊತೆ ಹೋಗ್ತಾ ಇದ್ದೀನಿ ಅಂತೆಲ್ಲ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ತಯಾರಿಯನ್ನು ಮಾಡ್ತಾ ಇದ್ದೀನಿ ಇವತ್ತಿಂದನೇ. ಏನಕ್ಕೆ ಅಂತ ನಾನು ಹೇಳ್ದಲ್ವ, ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಪೀಸಸ್ ಆಗಿ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ನೀವೇನೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಈ ಟೆಕ್ಸ್ಚರು ಅಂತ. ಇದು ಆಲ್ಮೋಸ್ಟು ಸುಮಾರಷ್ಟು ಪೀಸಸ್ ಆಗಿದೆ. ನಾನೊಂದು ಅರವತ್ತು ಎಪ್ಪತ್ತು ಪೀಸಸ್ಸನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಮತ್ತೊಂದು ಹತ್ತು ಪೀಸ್ ಅಷ್ಟೇ ಮನೆಯಲ್ಲಿ ಇಟ್ಟಿದ್ದೀನಿ, ಉಳಿದಿದ್ದೆಲ್ಲ ನಾನು ತೊಗೊಂಡೇ ಹೋಗ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನಾನು ಬೇರೆ ಥರ ಮಿಕ್ಸ್ಚರನ್ನು ಕೂಡ ಮಾಡಿದೆ. ಸುಲಭವಾಗಿ ಆಗುವಂಥ ಮಿಕ್ಸ್ಚರ್ ಮಾಡೋಣ ಅಂತ ಅಂದ್ಕೊಂಡೆ. ನಾವೆಲ್ಲ ಹೇಳೋದು ಜೋಳದ ಅವಲಕ್ಕಿ ಇವಾಗೆಲ್ಲ ಬರುತ್ತಲ್ವ, ಈ ಕಾರ್ನ್ ಫ್ಲೇಕ್ಸ್ ಥರನೇ ಇರುತ್ತೆ. ಅದನ್ನು ನಾನು ತೊಗೊಬಂದು ಇಟ್ಕೋತೀನಿ ಯಾವಾಗಲೂ. ಇದು ತುಂಬ ಈಸಿಯಾಗಿ ನಾವು ಮಿಕ್ಸ್ಚರನ್ನು ಮಾಡ್ಬೋದು. ಇದನ್ನು ನಾವು ಬಿಸಿ ಎಣ್ಣೆಗೆ ಹಾಕಿ ನಾವು ಸ್ವಲ್ಪ ಫ್ರೈ ಮಾಡಿಬಿಟ್ರೆ ತುಂಬ ಬೇಗ ಬೇಗನೆ ಆಗಿಬಿಡುತ್ತೆ. ನಂತರ ನಾವು ಅದಕ್ಕೆ ಮಸಾಲೆ ಪೌಡರನ್ನು ಹಾಕ್ಕೋಬೋದು. ಮ ನಂತರ ಬೇಕು ಅಂದರೆ ಕಡಲೆಕಾಯಿ ಬೀಜ ಎಲ್ಲವನ್ನು ನಾವು ಫ್ರೈ ಮಾಡಿ ಹಾಕ್ಕೊಳ್ಬೋದು. ನಾನು ಬೇರೆ ಟೈಮ್ನಲ್ಲೆಲ್ಲ ಮಾಡಿದ್ರೆ ಮಾಡಿದರೆ ಸ್ವಲ್ಪ ಕಡಲೆ ಹಿಟ್ಟಿನ ಶೇವ್ ಕೂಡ ಮಾಡಿ ಮಿಕ್ಸ್ ಮಾಡ್ತೀನಿ. ನೋಡಿ, ನಾನು ಈ ಮಸಾಲೆಗೆ ನಾನು ಯಾವಾಗಲೂ ನಾನು ಮಾಡಿಟ್ಕೋತೀನಲ್ವ ಮನೆಯಲ್ಲಿ, ಆಲ್ರೆಡಿ ನಾನು ಹೇಳಿದ್ದೀನಿ ಪಲ್ಯಗಳಿಗೆಲ್ಲ ಹಾಕುವಂಥ ಮಸಾಲೆ, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಚಾಟ್ ಮಸಾಲವನ್ನು ಕೂಡ ಮಿಕ್ಸ್ ಮಾಡಿದ್ದೀನಿ ಅದ್ರ ಜೊತೆಗೆ. ಚಾಟ್ ಮಸಾಲ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಅವೆಲ್ಲವನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಎಣ್ಣೆಯಲ್ಲಿ ಹಾಕಿ ಎಷ್ಟು ಬೇಗ ಬೇಗ ಫ್ರೈ ಮಾಡ್ಬೋದು ಅಂತ. ಇದನ್ನು ನನಗೊಂದು ಹತ್ತು ನಿಮಿಷಕ್ಕೇ ಇಷ್ಟೊಂದೆಲ್ಲ ಮಾಡಾಗಿದೆ. ಒಂದು ಡಬ್ಬ ಅಷ್ಟು ಮಾಡಿದ್ದೀನಿ, ಹತ್ತು ನಿಮಿಷಕ್ಕೇ ಎಲ್ಲನೂ ಫ್ರೈ ಆಗಿಬಿಡತ್ತೆ. ನೋಡಿ, ದೊಡ್ಡ ಉರಿನಲ್ಲಿ ಮಾಡ್ಕೊಂಬಿಟ್ರೆ ಬೇಗ ಬೇಗ ಇದು ಚೆನ್ನಾಗಾಗತ್ತೆ. ಆದರೆ ತುಂಬ ಎಣ್ಣೆಯನ್ನು ನಾನು ಹಾಕ್ಕೊಳ್ಳಲ್ಲ, ಯಾಕೆಂದರೆ ನಂತರ ಆ ಎಣ್ಣೆ ವೇಸ್ಟ್ ಆಗುತ್ತೆ. ನಾವು ಇದನ್ನು ಫ್ರೈ ಮಾಡಿರುವಂಥ ಎಣ್ಣೆ ಮತ್ತು ವೇಸ್ಟ್ ಆಗುತ್ತಲ್ವ. ನಾನು ಒಂದು ಸಲ ಫ್ರೈ ಮಾಡಿದಂಥ ಎಣ್ಣೆಯನ್ನು ಮತ್ತೆ ನಾನು ಯೂಸ್ ಮಾಡೋದಿಲ್ಲ. ನೀವು ಕೂಡ ಖಂಡಿತ ಯೂಸ್ ಮಾಡಬೇಡಿ ಫ್ರೆಂಡ್ಸ್, ಯಾಕೆಂದರೆ ಅದು ಒಂದು ಸಲ ಯೂಸ್ ಮಾಡಿರುವಂಥ ಎಣ್ಣೆ ಮತ್ತೆ ಬಿಸಿ ಮಾಡಿದರೆ ವಿಷ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಷ್ಟು ಎಣ್ಣೆ ಬೇಕೋ ಅಷ್ಟೇ ಎಣ್ಣೆಯನ್ನು ಹಾಕ್ಕೊಂಡು ನಾವು ಫ್ರೈ ಮಾಡೋದು ಒಳ್ಳೆಯದು. ನೋಡಿ, ಇವಾಗ ಇದೆಲ್ಲ ಮಾಡ್ಕೊಂಡಾಯಿತು. ನಾನು ಸ್ವಲ್ಪ ನೋಡಿ ಕಡಲೆಕಾಯಿ ಬೀಜ ಮತ್ತು ಸ್ವಲ್ಪ ಈ ಕರಿಬೇವನ್ನು ಕೂಡ ನಾನು ಫ್ರೈ ಮಾಡಿಕೊಂಡೆ ಎಣ್ಣೆಯಲ್ಲೇ. ಫ್ರೈ ಮಾಡಿಕೊಂಡು ಇದನ್ನು ಕೂಡ ಅದ್ರ ಜೊತೆಗೆ ಮಿಕ್ಸ್ ಮಾಡ್ತೀನಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಇವಾಗ ನೋಡಿ, ಈ ಮಿಕ್ಸ್ಚರ್ ಕೂಡ ರೆಡಿ ಆಯಿತು. ಇವನ್ನೆಲ್ಲವನ್ನು ನನಗೆ ಇವಾಗ ಪ್ಯಾಕ್ ಮಾಡ್ಕೋಬೇಕು.
ಎಲ್ಲ ಪ್ಯಾಕ್ ಮಾಡಿ ಇವತ್ತೇ ರೆಡಿ ಇಟ್ಕೊಂಡ್ರೆ ನಾಳೆ ನನಗೆ ಬೇಗ ಹೋಗಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಎಲ್ಲ ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಿಮಗೂ ಇಷ್ಟ ಆದರೆ ನೀವು ಈ ಥರ ಮಿಕ್ಸ್ಚರನ್ನು ಮನೆಯಲ್ಲಿ ಮಾಡ್ಬೋದು. ನೋಡಿ, ನನ್ನ ಗ್ಯಾಸ್ ಸ್ಟವ್ ಯಾವ ಥರ ಆಗಿದೆ ಅಂತ ನೀವೇನೇ ನೋಡ್ಬೋದು. ಈ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದಕ್ಕೆ ನನಗೆ ತುಂಬ ಟೈಮ್ ಬೇಕಾಯಿತು ಇವತ್ತು. ಇಷ್ಟೋ ತನಕ ತನ್ನ ನನಗೆ ಈ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡಿ ಎಲ್ಲ ಕಡೆ ಕ್ಲೀನ್ ಮಾಡೋದೇ ಆಯಿತು. ಆದ್ರೂ ನೋಡಿ, ನಾನು ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡಿ, ಗ್ಯಾಸ್ ಸ್ಟವ್ ಎಲ್ಲ ಮೊದಲಿನ ಥರಕ್ಕೆ ವಾಪಸ್ ತೊಗೊಂಡು ಬಂದ್ಕೊಂಡೆ. ನಂತರ ಇದಾದ ನಂತರ ನಾನು ಎಲ್ಲವನ್ನು ಪ್ಯಾಕ್ ಕೂಡ ಮಾಡಿಟ್ಕೊಂಡೆ. ನೋಡಿ, ನಾಳೆ ತೊಗೊಂಡು ಹೋಗೋದಕ್ಕೆ ಅಂತ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ನಾಳೆನ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.